ದುಡ್ಡಿಲ್ಲ ಅಂತಂದ್ರೆ ಫಸ್ಟಿಗೆ ಒಂದ್ಸಲಿ 10,000 ತೆಕ್ಕೊಟ್ರು. ಇನ್ನೊಂದ್ಸಲಿ ಬೇಕು ತೆಕ್ಕೊಡಿ ಅನ್ನೋ ಹೊತ್ತಿಗೆ ಆಮೇಲೆ ಬನ್ನಿ ಅಮ್ಮ, ಇದ್ರಲ್ಲಿ ದುಡ್ಡಿಲ್ಲ ಅಂತ ಅಂದರು. ಮತ್ತೆ ಬರೋ ಹೊತ್ತಿಗೆ ಮನೆಗೆ ಹೋಗ್ತಿದ್ದಂಗೆ ಮೆಸೇಜ್ ಬರ್ತಾ ಇದೆ ಇದ್ರಲ್ಲಿ ದುಡ್ಡು ತೆಗಿತಾ ಇರೋದು. ಅದಕ್ಕೆ ನಾನು ಒಂದೇ ಸರಿಗೆ ಬಂದಾಗ ಇಲ್ಲಿ ATM change ಆಗಿದೆ ಅಂತ ಗೊತ್ತಾಯಿತು.
ಮತ್ತೆ ಅವಾಗಲೇ ಇನ್ನೊಂದು ಸರ್ತಿ 4,000 ಡ್ರಾ ಮಾಡಿದ್ದೇನೆ. ಆಮೇಲೆ ಮತ್ತೆ 4,000 ಡ್ರಾ ಮಾಡಿದ್ದೇನೆ. ಮತ್ತೆ 10,000 ಒಂದು ಸರ್ತಿ ಡ್ರಾ ಮಾಡಿದ್ದೇನೆ. ಮತ್ತೆ 10,000 ಡ್ರಾ ಮಾಡಿದ್ದೇನೆ. ಆದರೆ ಇವ್ರು ಏನು ಮಾಡಿದ್ದಾರೆ ಅಂದರೆ, ಅವನ ATMನ ಇವ್ರಿಗೆ ಕೊಟ್ಟಿದ್ದಾರೆ. ಇವರಿಗೆ ಗೊತ್ತಾಗಿಲ್ಲ, ಒಂದೇ ಥರ ATM ಅಲ್ವಾ, ನಂದೇ ATM ಅಂತ ಅಂದ್ಬಿಟ್ಟು ತೊಗೊಂಡೋಗಿದ್ದಾನೆ. ಆದರೆ ಮನೆಗೆ ಹೋದ್ಮೇಲೆ ಮೆಸೇಜ್ ಬರ್ತಾನೆ ಇರೋದ್ರಿಂದ ಫೋನ್ ಮಾಡಿ ಹೇಳಿದ್ದಾರೆ ನಮ್ಮ ಅಕ್ಕ. ಫೋನ್ ಮಾಡಿ ಹೇಳಿರೋದ್ರಿಂದ ಅವ್ರು ಮತ್ತೆ ಬಂದು ಇಲ್ಲಿ ಚೆಕ್ ಮಾಡಿದಾಗ, ಬ್ಯಾಂಕಲ್ಲಿ ಕೇಳಿದಾಗ, ನಿಮ್ಮದು ATM change ಆಗಿದೆ, ಬೇರೆಯವ್ರು ತೊಗೊಂಡಿದ್ದಾರೆ. ಅವ್ರು ತೊಗೊಂಡವನು ಸ್ಕ್ಯಾಮ್ ಮಾಡಿ ATM ಬ್ಯಾಲೆನ್ಸ್ನ ಚೆಕ್ ಮಾಡಿಬಿಟ್ಟು ATM ಇಂದ ದುಡ್ಡು ಡ್ರಾ ಮಾಡಿಕೊಂಡು ಅವನೀಗ ಓಡೋಗಿದ್ದಾನೆ. ಹುಡುಕ್ ಕೊಟ್ಟರೆ ಒಳ್ಳೆಯದು. ಈ ಥರ ಒಂದು ದುಡ್ಡು ತೆಗಿಯೋಕ್ಕೆ ಬರ್ಲಿಲ್ದವ್ರು ಏನು ಮಾಡ್ಬೇಕಂತಂದ್ರೆ, ಪಾಪ ಗೊತ್ತಿರೋರ್ ಕೈಲಿ ತೆಗೆಸ್ಕೊಳ್ಳಿ, ಬಿಟ್ಟರೆ ಇಲ್ಲ ಅಂದರೆ ಗೊತ್ತಿರೋರು ಅಕ್ಕಪಕ್ಕ ಇದ್ದಾಗ ನೋಡ್ಬಿಟ್ಟು ತಗೋಬೇಕು. ಈ ಥರ ಸ್ಕ್ಯಾಮ್ ಮಾಡೋಕ್ಕೆ ನಾವುಗಳೇ ದಾರಿ ಮಾಡ್ಕೊಡ್ತಾ ಇದ್ದೀವಿ. ಮತ್ತೆ ಇದನ್ನ ಏನು ಮಾಡ್ಬೇಕಂತಂದ್ರೆ, ನಮಗೆ ಆಗಲ್ಲ ಅಂತ ಅಂದ್ರೆ ಒಂದು ಬ್ಯಾಂಕಿಗೆ ಹೋಗಿ ಯಾರ ಕೈಲಾದ್ರು ಚಲನಾರು ಬರ್ಸ್ಕೊಂಡು ತಗೊಳ್ಳೋ ಅಂಥದ್ದು ಒಂದು ಒಳ್ಳೆ ಉದ್ದೇಶ ಅಂತ ಅನ್ಕೊಂತೀನಿ.